ಹಾಯ್ ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂಗೆ ಸಬ್ಸ್ಕ್ರೈಬರ್ ಸ್ವಲ್ಪ ಕಮ್ಮಿ ಇದ್ದಾರೆ, ಹಾಗಾಗಿ ನೀವು ಸಹಾಯ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸೂರ್ಯ ಅವನು ಟ್ರಿಪ್ ಹೋಗಿರ್ತಾನಲ್ವ, ಹೊರ ದೇಶದಿಂದ ಬಂದವರು ಅವ್ರು ಬಾಡಿಗೆ ಮಾಡ್ಕೊಂಡು ಹೋಗಿರ್ತಾರೆ ಒಂದು ವಾರ. ಹಾಗಾಗಿ ಅವನು ಕೂಡ ಮನೆಗೆ ಬರ್ತಾನೆ. ಈ ಕಡೆ ಮೀನಾ ಕೂಡ ಎಲ್ಲ ಸಮಸ್ಯೆನ ಬಗೆಹರಿಸ್ಕೊಂಡು ಅವಳು ಕೂಡ ಮನೆಗೆ ಬರ್ತಾಳೆ. ಆಗ ಬರ್ತಿದ್ದಂಗೆ ತರಲೆ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವ್ರು ಏನು ಬಂದಿದ್ದಿಲ್ಲ, ಒಂದು ವಾರ ಆಯಿತು, ಈಗ ಬರ್ತಿದ್ದಂಗೆ ತರಲೆ ಮಾಡ್ತಿದೆಯಲ್ಲೋ ಅಂತ ಸಾಧನೆ ಮಾಡಿಬಿಟ್ಟಿಯ ಬಿಡು ಒಂದು ವಾರ ಹೋಗಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಿರ್ತಾರೆ. ಅಯ್ಯೋ ಅಪ್ಪ, ನಾನೇನು ಸಾಧನೆ ಮಾಡಿದ್ದೀನಿ, ಸಾಧನೆ ಮಾಡಿರೋದು ಮೀನಪ್ಪ, ಮೀನಾ ದೊಡ್ಡ ಸಾಧನೆ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಹೌದಾ, ಏನಪ್ಪ ಅದು ಅಂತ ಹೇಳ್ಬಿಟ್ಟು ಹೇಳಿದಾಗ ರಂಗನಾಥ್ ಅವರು, ಆಗ ಮೀನಾ ಹೇಳ್ತಾಳೆ, 2 ದಿನ ಸಾಸಿವೆ ಹಾಕಿ ಸಾಂಬಾರೇ ಮಾಡಿಲ್ಲ, ಸಾಧನೆ ಮಾಡ್ತಾಳೆ ಅಂತ ಸಾಧನೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ರಂಗನಾಥ್ ಅವರು ಯಾವಾಗಲೂ ಒಂದು ಏನಾದರೂ ಒಂದು ಅಂತಿರ್ತೀಯಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ಸುಮ್ಮನೆ ಇರ್ತಾರೆ. ಆಗ ಅದು ಏನಂತ ಹೇಳು ಸೂರ್ಯ ಅಂತ ಹೇಳಿದಾಗ, ನೋಡಪ್ಪ ಅವನಿಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗ ಮೀನಾ ಎಲ್ಲ ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ. ಇಷ್ಟೆಲ್ಲ ಆಯ್ತಾ ತಾಯಿ, ನಾವೆಲ್ಲರೂ ಇದ್ವಲ್ಲ, ನಮ್ಮ ಹತ್ರ ಹೇಳ್ಬೋದಿತ್ತಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಇಲ್ಲ ಮಾವ, ನಿಮಗೆಲ್ಲರಿಗೂ ಕಷ್ಟ ಕೊಡೋದು ನನಗಿಷ್ಟ ಆಗಲಿಲ್ಲ, ಹಾಗಾಗಿ ನಾನೇ ಇದನ್ನ ಮಾಡಿಕೊಂಡೆ ಅಂತ ಹೇಳಿದೆ. ಏನೋ ಸೂರ್ಯ ನೀನಾದರೂ ಹೇಳ್ಬಾರ್ದೇನೋ ಅಂತ ಹೇಳಿ ರವಿ ಕೇಳಿದಾಗ, ನನಗೂ ಇವಾಗಲೇ ಅಪ್ಪನೇ ಗೊತ್ತಾಗಿರೋದು, ಇವಳು ನನಗೂ ಕೂಡ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಹೌದಾ ತಾಯಿ, ಒಟ್ಟು ಎಲ್ಲ ಸಾಲ್ವ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ಎಲ್ಲ ಚೆನ್ನಾಗಾಗಿದೆ, ಸಾಲ್ವ್ ಆಗಿದೆ ಈಗ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೀನಾ. ಆವಾಗ ರಂಗನಾಥ್ ಅವರು ಆದರೂ ಕೂಡ ಮನೆಯಲ್ಲಿ ಯಾರಿಗಾದರೂ ಒಬ್ರಿಗಾದರೂ ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ, ಆಗ ಶ್ರುತಿ ನನಗೆ ಹೇಳಿದ್ಲಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಿನ್ಗ ಅಂತ, ಹೌದು ಆ ವಾಯ್ಸ್ ಚೇಂಜ್ ಮಾಡಿ ವಿಶಾಲಾಕ್ಷಿ ವಾಯ್ಸಲ್ಲಿ ಮಾತಾಡಿರೋದೇ ನಾನಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಶಾಂತಿ ಕೂಡ ತುಂಬಾ ಶಾಕ್ ಆಗುತ್ತೆ. ಆಗ 2 ಲಕ್ಷ ರೂಪಾಯಿ ನನ್ನ ಕೈಗೆ ಬಂದಿದೆ ಮಾವ ಈಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇದೇ ಖುಷಿಗೆ ಅಪ್ಪೋ ನಾನು ಒಂದು ಹಾರ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಯ್ಯೋ ಇದೆಲ್ಲ ಬೇಡ ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾನೇ ಇರ್ತಾಳೆ. ಏ ಸುಮ್ಮನೆ ರಮ್ಮ, ನೀನು ಇಂಥ ಕೆಲಸಕ್ಕೆಲ್ಲ ಇದನ್ನ ಮಾಡಬಾರ್ದು ಅಂತ ಹೇಳಿ ತುಂಬ ವಜ್ಜೆ ಇದೆ, ಗಟ್ಟಿಗೆ ನಿಂತ್ಕೊ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಹೂವಿನ ಹಾರ ಹಾಕ್ಬಿಟ್ಟು ಒಂದು ಸ್ವೀಟ್ ಸ್ಪೆಷಲ್ಲಾಗಿ ಮಾಡಿಸ್ಕೊಂಬಂದಿದ್ದೀನಿ, ಇದನ್ನು ಸ್ವೀಟ್ ತಿನ್ನು ಅಂತ ಹೇಳ್ಬಿಟ್ಟು ಸೂರ್ಯ ಅವಳಿಗೆ ಸ್ವೀಟ್ ತಿನ್ನಿಸ್ತಾನೆ. ಹಾಗೆ ರವಿ ಕೊಡ್ತಾನೆ. ರಂಗನಾಥ್ ಅವ್ರಿಗೂ ಅಪ್ಪ ನಿನಗೆ ಸಕ್ಕರೆ ಅಂತ ಹೇಳಿದಾಗ, ಅಯ್ಯೋ ಒಂದು ಗುಳಿಗೆ ತೊಗೊಂಡ್ರಾಯ್ತು ಬಿಡು, ಒಂದು ಮಾತ್ರೆ ನುಂಗಿದ್ರಾಯ್ತು ಅಂತ ಹೇಳ್ಬಿಟ್ಟು, ಹಾಗಾದ್ರೆ ನನ್ನ ಎದುರಿಗೆ ತಿನ್ನಪ್ಪ ನೀನು ಅಂತ ಹೇಳ್ಬಿಟ್ಟು ಸ್ವೀಟ್ ತಿಂತಾನೆ. ಅಲ್ಲೇ ಶ್ರುತಿ ಕೂಡ ನಿಂತಿರ್ತಾಳಲ್ವ, ಆಗ ಶ್ರುತಿ ಕೂಡ ಕೊಡ್ತಾಳೆ. ಆಗ ಸಕ್ಕರೆ ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಸುಮ್ಮನೆ ನಿಂತಿರ್ತಾನೆ. ಸ್ವೀಟಾ ನನಗೆ ಬೇಡ ಅಲರ್ಜಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಶ್ರುತಿ ಆ ಬಾಕ್ಸಲ್ಲಿರೋ ಸ್ವೀಟ್ಗೆ ಕೈ ಹಾಕ್ಬಿಟ್ಟು, ಹಾಂ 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 ಮೊನ್ನೆ ಎಲ್ಲ ತರಿಸ್ಕೊಂಡು ತಿಂದ್ರಿ, ಈಗ ಬೇಡ ಅಂತಿದ್ದೀರಾ, ತಿನ್ನಿ ತಿನ್ನಿ ಅಂತೇಳಿ ಬಾಯಲ್ಲಿ ತುರ್ಕೆ ಬಿಡ್ತಾಳೆ. ಆಗ ಶಾಂತಿ ಮನಸ್ಸಲ್ಲೇ ಬೈಕೊತಾಳೆ, ನೀನು ಯಾವತ್ತಾದರೂ ನನ್ನ ಕಡೆ ಸಿಕ್ಕಾಕೊಳ್ತೀಯ ಕಣೆ, ಸಿಕ್ಕಾಕೋ, ಚೆನ್ನಾಗಿ ಗ್ರಾಚಾರ ಬಿಡಿಸ್ತೀನಿ ನಿನಗೆ, ಭಾಳ ಆಗಿದೆ ಅಂತ ಹೇಳ್ಬಿಟ್ಟು ಶಾಂತಿ ಮನಸ್ಸಲ್ಲೇ ಶ್ರುತಿನ ಬೈಕೊತ ಇರ್ತಾನೆ. ಆಗ ಈ ಕಡೆ 5 ಡಿಗ್ರಿ ಮನೋಜನ್ಗೆ ಕೊಡ್ತಾನೆ. ಇನ್ನೊಂದು ಬೇಕಂದ್ರೆ ತಗೋರೋ, ನಾ ಏನು ಅನ್ಕೊಳಲ್ಲ ಅಂತ ಹೇಳ್ತಾರೆ. ಇಬ್ರಿಗೂ ಅವ್ರಿಗೂ ಕೊಟ್ಟು ಎಲ್ಲರೂ ಹೋಗ್ತಾರೆ ಅಲ್ಲಿಗೆ. ಆಗ ಶ್ರುತಿ ಹೇಳ್ತಾನೆ, ಸೂರ್ಯ ಹೇಳ್ತಾನೆ, ಅಪ್ಪ ನನಗೆ ಬಾಡಿಗೆ ಹೋಗಿದ್ನೆಲ್ಲ 60,000 ರೂಪಾಯಿ ಬಂದಿದೆ, ತೊಗೊಳ್ಳಿ, ಕೇಶವ ಅಂಕಲ್ ಮದುವೆಗೆ ನೀವು ಹಣದ ಸಹಾಯ ಮಾಡ್ತೀನಿ ಅಂತಿದ್ರಲ್ಲ, ತೊಗೊಳ್ಳಿ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹಾಗೆಲ್ಲ ಕೊಡಬಾರ್ದು ಕಣೋ, ಏನೇನೋ ಇದು ಇದು ಊರಿಗೆ ಉಪಕಾರಿ ಮಾರಿ ಅಂತಾರಲ್ಲ ಆ ರೀತಿ ಅಂತ ಹೇಳ್ಬಿಟ್ಟು ಶಾಂತಿ ಒದರ್ತಾನೆ ಇರ್ತಾಳೆ. ಆಗ ಅವಳ ಮಾತೇನು ಲೆಕ್ಕಕ್ಕೆ ಇಟ್ಕೋಬೇಡ್ರು, ಅವಳು ಹಾಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆವಾಗ ಶಾಂತಿ ಯೋಚನೆ ಮಾಡ್ತಾಳೆ, ನನಗೆ ನನ್ನ ಮಾತಿಗೆ ಬೆಲೆ ಇಲ್ಲ ಅಂದ್ಕೊಂಡಿದ್ದೆ, ನನಗೂ ಬೆಲೆ ಇಲ್ಲಿಲ್ವಾ ಈ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಸುಮ್ಮನಾಗಿ ಆ ಕಡೆ ಈ ಕಡೆ ಎಲ್ಲರೂ ಹೋಗ್ತಾರೆ. ಈಗ ಮತ್ತು ಶಾಂತಿ ಮತ್ತು ರಂಗನಾಥ್ ಅವರು ಕಾಶಿ ಇದಕ್ಕೆ ವಿಶಾಲಾಕ್ಷಿ ದೇವಿಗೆ ಹೋಗಿ ಬರ್ತೀವಿ, ಹಾಗೆ ಸೀರೆ ಕೂಡ ತೊಗೊಂಡು ಬರ್ತೀವಿ ಅಂತೇಳ್ಬಿಟ್ಟು ಅವ್ರು ಹೋಗ್ತಾರೆ. ಇದು ಬೆಳಗ್ಗೆ ಮತ್ತೆ ಮನೆಯಲ್ಲಿ ಇವ್ರು ಮೂರು ಜನ ಅಷ್ಟೇ ಇರ್ತಾರೆ, ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಅದೇ ಮಕ್ಕಳು ಮತ್ತು ಸೊಸೆಂದರು. ಅಲ್ಲಿಗೆ ಚೇತನ ಮತ್ತು ಅವ್ರ ಫ್ರೆಂಡು ಕೂಡ ಬರ್ತಾರೆ. ಆಗ ಏನೋ ಸೂರ್ಯ ಅಂತ ಹೇಳ್ಬಿಟ್ಟು ಕರ್ಕೊತ ಬರ್ತಾ ಇರ್ತಾನಲ್ಲ, ಆಗ ಏನೋ ಪ್ರೇತ ಅಂತ ಹೇಳ್ಬಿಟ್ಟು ಸೂರ್ಯ ಬರ್ತಾನೆ. ಲೋ ಇದು ಮನೆ ಕಣೋ, ಇಲ್ಲಾದ್ರೂ ಕಣೋ, ಓ ಹೌದಲ್ಲ ಹೌದಲ್ಲ, ಚೀತಾ ಏನೋ ಚೀತಾ ಅಂತ ಹೇಳ್ಬಿಟ್ಟು ಕರಿತಾನೆ ಸೂರ್ಯ. ಆಗ ಏನು ಆಗ ಮೀನಾ ಕೂಡ ಏನು ನನ್ನ ಚೆನ್ನಾಗಿದ್ದೀರಾ, ಹ್ಞೂ ಚೆನ್ನಾಗಿದ್ದೀವಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಪ್ಪ ಅಮ್ಮ ಅಂತ ಕೇಳ್ತಾನೆ. ಇಲ್ಲ ಅವರು ವಿಶಾಲಾಕ್ಷಿ ದೇವಿಗೆ ಹೋಗಿದ್ದಾರೆ, ಹಾಗೆ ಹಂಗೆ ಸೀರೆ ಕೂಡ ತೊಗೊಂಬರಕ್ಕೆ ಹೋಗಿದ್ದಾರೆ, ಮದುವೆ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಓ ಅವ್ರು ಅಲ್ಲಿ ಹೋಗಿದ್ದಾರೆ, ನಾವು ಇಲ್ಲಿ ತಿರುಪತಿನ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಇದು ತಿರುಪತಿ ಪ್ರಸಾದ ಎಲ್ರಿಗೂ ಕೊಟ್ಬಿಡಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಯಿತು ಅಣ್ಣ ತಿಂಡಿ ತಿನ್ನಿ ಬನ್ನಿ ಅಂತ ಹೇಳ್ತಾರೆ. ಅಯ್ಯೋ ಬೇಡ ಬೇಡ ಕಣೋ, ನನ್ನ ಕೆಲಸ ಇದೆ. ಅಯ್ಯೋ ಅದೇ ಶೆಡ್ಗೆ ಹೋಗಿ ಕಾರ್ಡ್ಸ್ ಆಡೋದಲ್ಲ, ಸುಮ್ಮನೆ ಇರೋ ಗೊತ್ತು, ತಿನ್ಬಾರೋ ತಿಂಡಿನ ಅಂತ ಹೇಳ್ಬಿಟ್ಟು ಹೇಳಿದಾಗ ಎಷ್ಟು ಹೇಳಿದ್ರು ಅವರಿಬ್ಬರು ಬೇಡ ಬೇಡನೇ ಅಂತಿರ್ತಾರೆ. ಆದರೆ ಸೂರ್ಯ ಮಾತ್ರ ಮೀನಾ ಕೈಯಲ್ಲಿ ದೋಸೆ ಎಲ್ಲ ಮಾಡ್ಕೊಂಡು ತಿಂದರೆ ಮೃದು ಹೂ ಹೂ ನಂಗಿರುತ್ತೆ ಕಣೋ, ಸುಮ್ಮನೆ ನಿಮ್ಮ ತಂಗಿ ಕೈ ಟೇಸ್ಟ್ ಮಾಡಬಾರು ಅಂತೇಳ್ಬಿಟ್ಟು ಬಲವಂತದಿಂದ ಅವರಿಬ್ಬರನ್ನು ಟಿಫಿನ್ಗೆ ಕೂರಿಸ್ತಾನೆ. ಆಗ ಮೀನಾ ಅಡುಗೆ ಮನೆಯಲ್ಲಿ ದೋಸೆ ಹಾಕ್ತಾ ಇರ್ತಾಳೆ. ಅಲ್ಲಿಗೆ ರೋಹಿಣಿ ಕೂಡ ಬಂದು ಮೀನಾ ಅವರೇ ಟಿಫಿನ್ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, 5 ನಿಮಿಷ ರೆಡಿ, ಅವ್ರು ತಿಂತಾ ಇದ್ದಾರೆ, ಅವ್ರದ್ದು ಆದ ತಕ್ಷಣ ನಿಮ್ಗೆ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದನ್ನೇ ಹೋಗಿ ಡಬಲ್ಲಾಗಿ ಮನೋಜ್ ಹತ್ರ ಹೇಳ್ತಾಳೆ. ಏನು ರೋಹಿಣಿ ತಿಂಡಿ ರೆಡಿ ಆಯಿತಾ ಅಂತ ಮನೋಜ್ ಕೇಳಿದಾಗ, ಇನ್ನೂ ಇಲ್ಲ, ಫ್ರೆಂಡ್ ನಿಮ್ಮ ಫ್ರೆಂಡ್ ಸೂರ್ಯನ ಫ್ರೆಂಡ್ಸ್ ಬಂದಿದ್ದಾರೆ, ಅವರೆಲ್ಲ ಮುಗ್ತಾ ಇದ್ದಾರೆ, ಅವ್ರದ್ದು ಆದಮೇಲೆ ಇನ್ನೂ 20 ನಿಮಿಷ ಬೇಕಂತೆ ಅಂತ ಹೇಳ್ತಾನೆ. ಹಾಂ ಇನ್ನೂ 20 ನಿಮಿಷನಾ ಅಂತ ಹೇಳ್ಬಿಟ್ಟು, ನಾನಿಲ್ಲಿ ಬಿಸ್ನೆಸ್ ಮ್ಯಾನ್, ಇಲ್ಲಿ ನಾನು ಕಾಯಬೇಕಾ, ನಾನು ಮೀಟಿಂಗ್ ಹೋಗ್ಬೇಕು, 20 ನಿಮಿಷ ಕಾಯೋಕ್ಕಾಗಲ್ಲ ನನಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಮನೋಜ್ ಸುಮ್ಮನೆ ಮೆಲ್ಲಗೆ ಮಾತಾಡಿ ಅವ್ರಿಗೆ ಕೇಳಿಸುತ್ತೆ ಅಂತ ಹೇಳಿದೆ. ಕೇಳಿಸ್ಲಿ ಅಂತಲೇ ನಾನು ಮಾತಾಡ್ತಾ ಇರೋದು ರೋಹಿಣಿ, ಕೇಳಿಸ್ಲಿ ಬಿಡು, ಏನು ಮಾಡ್ತಾನೆ ಅವನು, ಶೇರಿಂಗಲ್ಲಿ ಎಲ್ಲ ಸಮಾನವಾಗಿರಬೇಕು ಅಂತಾರೆ, ಕೇರಿಂಗ್ನಲ್ಲಿ ಮಾತ್ರ ಇರಲ್ಲ ಬೇಡ ಅಂತಾರೆ. ಏನಾಯಿತು ಈಗ, ನನಗೆ ಬೇಕು, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್, ಇಲ್ಲಿ 5 ಡಿಗ್ರಿ 5, ನನಗೆ ಟೈಮ್ ಸರಿ ಬೇಕು, ಇಲ್ಲಿ ನನಗೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಹಾಗೆ ಹೀಗೆ ಅಂತೇಳಿ ಒದ್ದಾಡ್ತಾ ಇರ್ತಾನೆ. ಅದನ್ನೆಲ್ಲ ಅವರಿಬ್ಬರು ಕೇಳಿಸ್ಕೊಂಡು ತಿನ್ನೋಕ್ಕೆ ಮನಸ್ಸು ಮಾಡಲ್ಲ. ಆಗ ಶ್ರುತಿ ರವಿ ಬಂದುಬಿಟ್ಟು ಹೇಗಿದ್ದೀರಾ ರವಿ ಚೇತು ಅಂತ ಹೇಳ್ಬಿಟ್ಟು ಮಾತಾಡಿಸಿ, ನೀವು ತಿಂಡಿ ತಿನ್ನಿ, ಅವನು ಹಾಗೆ ಮಾಡ್ತಾ ಇರ್ತಾನೆ ಅಂತ ಹೇಳ್ತಕ್ಕ, ಅವರು ಕೂಡ ಸೂರ್ಯ ಕೂಡ ಅಲ್ಲಿಗೆ ಹೋಗ್ಬಿಟ್ಟು, ಏನು ನೀನು ತಿಂಡಿ ತಿಂತಾ ಇದ್ದಾರೆ, 5 ನಿಮಿಷ ತಡ್ಕೊಳೋದಕ್ಕಾಗಲ್ಲೇನು ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾಕೋ ತಡ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ, ತಡ್ಕೊಳ್ಳು ಏನಾಗಲ್ಲ ಒಂದು 5 ನಿಮಿಷ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ನು ತುಂಬಾ ಕಿರ್ಚಾಡ್ತಾನೆ. ಅದನ್ನೆಲ್ಲ ಬಿಟ್ಟು ತಿನ್ನೋಕೆ ಬಂದಿದ್ದಾರಾ ಇಲ್ಲಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತಾರಲ್ಲ, ಅವರಿಬ್ಬರು ಮನ್ಸಿಗೂ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಅವರಿಬ್ಬರು ಎದ್ದೋಗ್ಬಿಡ್ತಾರೆ. ಅಲ್ಲಿಂದ ಸೂರ್ಯ ಬಂದು ನೋಡ್ತಿರ್ತಾನೆ, ಏನಿಲ್ಲ ಚೇತು ಅನ್ನತ್ಲೇನೆ ಅವರಿಬ್ಬರು ಇರೋದೇ ಇಲ್ಲ, ಹೊರಟೋಗ್ಬಿಡ್ತಿರ್ತಾರೆ. ಆಗ ಮೀನಾ ಹೊರಟೋದ್ರು ರೀ ಅವರು ಅಂತ ಹೇಳ್ಬಿಟ್ಟು ಹೇಳಿದಾಗ ಸೂರ್ಯನಿಗೆ ಎಲ್ಲಿರುತ್ತೋ ಎಲ್ಲಿಲ್ಲೋ ಸಿಕ್ಕಾಪಟ್ಟೆ ಕೋಪ ಬಂದುಬಿಟ್ಟು ಮನೋಜನ ಎಳ್ಕೊಂಬಂದ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಕುಂದ್ರಿಸ್ಬಿಟ್ಟು, ನಿನಗೆ ಟಿಫಿನ್ ಬೇಕಲ್ಲೋ ತಿಂಡಿ ಬೇಕಲ್ಲೋ ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು ಒಂದು ಪ್ಲೇಟಿಗೆ ದೋಸೆ ಚಟ್ನಿ ಎಲ್ಲ ಹಾಕಿ ಒಂದೇ ಸಮನ ತುರುಕ್ತಾ ಇರ್ತಾನೆ. ಆ ರೀತಿ ಯಾಕೆ ಮಾಡ್ತಾಯಿದ್ದೀರ ನೀವು ನನ್ನ ಗಂಡನಿಗೆ ಅಂತ ಹೇಳ್ಬಿಟ್ಟು ರೋಹಿಣಿ ಕೂಡ ಬರ್ತಾರೆ. ಆಗ ನೀವು ನಿಮ್ಮ ಗಂಡ ಮಾಡಿದ್ದು ಸರಿನಾ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಏನು ತಿಂಡಿ ಕೇಳಿದ ತಪ್ಪಾ ಅಂತೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಮನೋಜನಿಗೆ ಹಿಡ್ಕೊಂಡು ಚೆನ್ನಾಗಿ ಜಜ್ತಾನೆ ಸೂರ್ಯ. ಹಾಗಾದರೆ ಯಾಕ್ರಿ ನೀವು ನನ್ನ ಗಂಡನಿಗೆ ಹೊಡಿತೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀವು ಮಾಡಿದ ತಪ್ಪು ಕಾಣಿಸಲ್ಲ, ನಾವು ಮಾಡಿದ್ದು ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಹೇಳ್ತಾಳೆ. ಆಗ ಮನೋಜ, ಯಾಕೋ ಹೊಡಿತಾ ಇದೆಯಾ, ನಿನ್ನ ಕೈ ಜೈಲು ವಾಸನೆ ಕಡಿತಾ ಇದೆಯಾ, ಮತ್ತೆ ಜೈಲಿಗೆ ಹೋಗ್ಬೇಕಾ, ಹೋಗ್ಬೇಕಂದ್ರೆ ಏನಾದರೂ ಒಂದು ಮಾಡಿಬಿಟ್ಟು ಹೋಗು, ನನ್ನನ್ನು ಯಾಕೋ ಹೊಡಿಯೋಕೆ ಬರ್ತಾ ಇದೆಯಾ ಅಂತೇಳ್ಬಿಟ್ಟು ಮನೋಜ ಹೇಳ್ತಿರ್ತಾನೆ. ಆಗ ಸೂರ್ಯನಿಗೆ ಮತ್ತಷ್ಟು ಕೋಪ ಬಂದುಬಿಟ್ಟು, ಅವ್ರನ್ನ ಇವ್ರನ್ನ ಯಾಕೋ ಕೊಲೆ ಮಾಡಲಿ, ನಿನ್ನೆ ಕೊಲೆ ಮಾಡ್ತೀನಿ ತಾಯಿಲಿ ಅಂತ ಹೇಳ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಇರುವ ಚಾಕುನ ತೊಗೊಂಡೋಗಿ ಮನೋಜನಿಗೆ ಚುಚ್ಚಲಿಕ್ಕೆ ಹೋಗಿ ಸೋಫಾ ಮೇಲೆ ಎಲ್ಲ ಬಿದ್ದಿರ್ತಾರೆ. ಶ್ರುತಿ, ಮನೋಜ, ಶ್ರುತಿ, ರವಿ, ಮೀನಾ, ರೋಹಿಣಿ ಎಲ್ಲರೂ ಬಿಡಿಸ್ತಾ ಇರ್ತಾರೆ, ಬರ್ತಾ ಇರಲ್ಲ. ಅಲ್ಲಿಗೆ ಕರೆಕ್ಟ್ ಟೈಮ್ ಆಗಿ ಶೀಲಾ ಅವ್ರು ಎಂಟ್ರಿ ಕೊಡ್ತಾರೆ. ಅಂದರೆ ಶ್ರುತಿ ಅವ್ರ ಅಮ್ಮ ಎಂಟ್ರಿ ಕೊಟ್ಬಿಟ್ಟು ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ನಿಲ್ತಾರೆ. ಆಗ ರೋಹಿಣಿ, thanks aunty, ನೀವು ಬಂದಿಲ್ಲ ಅಂದರೆ ನನ್ನ ತಾಳಿನ ಕಿತ್ಕೊಂಡ್ಬಿಡ್ತಿದ್ದ ಈ ಸೂರ್ಯ ಅಂತ ಹೇಳ್ಬಿಟ್ಟು, ಏನಿದು ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಮ್ಮ ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಶ್ರುತಿ ಕೇಳ್ತಾಳೆ. ಏನೋ ನೀನು ನೋಡೋಕ್ಕಂತ ಬಂದೆ ಕಣೆ, ಬರಬಾರ್ದಾ, ಎಂಥ ಮನೆಗೆ ಬಂದು ಬಿದ್ದಿದೆಯೇ ನನ್ನ ತಾಯಿ ಅಂತ ಹೇಳ್ಬಿಟ್ಟು ಶೀಲಾ ಹೇಳ್ತಾ ಇರ್ತಾಳೆ. ಯಾವ ಕೆಲಸ ನಾನು ಮಾಡಬೇಡ ಅಂತೀನಿ ಅದನ್ನೇ ಮಾಡ್ತೀಯಲ್ಲಿ, ಡಬ್ಬಿಂಗ್ ಹೋಗಬೇಡ ಅಂದೆ ಅದಕ್ಕೂ ಹೊಂಟಿ, ಅದು ಹೋಟೆಲ್ಗೆ ಕೆಲ್ಸಕ್ಕೂ ಹೋಗಬೇಡ ಅಂದೆ ಅದಕ್ಕೂ ಹೋಗ್ತಾ ಇದೀಯ, ಲವ್ ಮಾಡಬೇಡ ಈ ರೀತಿ ಮದುವೆ ಮಾಡಬೇಡ ಅಂತ ಮಾಡ್ಕೋಬೇಡ ಅಂದೆ ಅದನ್ನು ಮಾಡ್ತಾ ಇದೀಯಲ್ಲಿ, ಏನು ಸುಖವಾಗಿದೆಯಾ ನೀನು ಇಲ್ಲಿ ಅಂತ. ಅಮ್ಮ ಇದೆಲ್ಲ ನಾನು ಬಗೆಹರಿಸ್ಕೊಳ್ತೀನಿ, ನೀನು ಹೋಗಮ್ಮ ಈಗ ಅಂತೇಳ್ಬಿಟ್ಟು ಹೇಳ್ತಾರೆ. ಆಗ ರೋಹಿಣಿ ಅವರು ತುಂಬಾ ಮಾತಾಡ್ತಾ ಇರ್ತಾರೆ. ಆಗ ಶಟಪ್ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ, ಯಾರಿಗೆ ಹೇಳ್ತಾ ಇದ್ದೀರಾ ನೀವು, ನಿಮಗೆ ಹೇಳ್ತಾ ಇದ್ದೀನಿ, ಶಟಪ್ ಆಗಿರ್ರಿ ಅಂತೇಳಿ, ನೀವು ಮಾಡಿದ್ದೇನೆ ಹೇಳ್ತಾ ಇದ್ದೀರಾ, ನೀವು ಮಾಡೋ ಡ್ರಾಮಾ ಇಲ್ಲಿ ನಮಗೇನು ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ, ಇಷ್ಟೊತ್ತು ನೀವು ಮಾಡಿರೋದೇನು, ಎರಡು ತುತ್ತು ದೋಸೆ ತಿನ್ನೋಕ್ಕೆ ಎಬ್ಬಿಸಿ ಕಳಿಸಿದ್ದೀರಲ್ಲ, ಯಾಕ್ರಿ ದೊಡ್ಡ ಶೋರೂಮ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀರ, ಕೈಗೊಂದು ಕಾಲ್ಗೊಂದು ಹಾಳಿದ್ದಾರೆ ಅಂತಾರೆ, ಎರಡು ದೋಸೆ ತಂದುಕೊಡಿ ಅಂದರೆ ತಂದುಕೊಡಲ್ವಾ ಅವರು ಅಂತ ಹೇಳ್ಬಿಟ್ಟು ಮನೋಜನ್ಗೆ ಶ್ರುತಿ ಬೈತಾಳೆ. ಆಗ ಮನೋಜ್ ಹೇಳ್ತಾನೆ, ಮನೆ ಊಟ ಮನೇನೆ, ಸಾಕು ಬಾಯಿ ಮುಚ್ಚ್ರಿ ಅಂತ ಹೇಳ್ಬಿಟ್ಟು ಬೈದು, ಅಮ್ಮ ನೀ ಇಲ್ಲಿಂದ ಹೋಗು, ಇದನ್ನೆಲ್ಲ ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಶೀಲಾಗೆ ಬೈದು ಕಳಿಸ್ಬಿಡ್ತಾಳೆ. ಅಮ್ಮ ನೀನು ಹೋಗು, ಹಾಗೆ ಇದನ್ನೆಲ್ಲ ಹೋಗಿ ಅಪ್ಪನ ಹತ್ರ ಹೇಳಬೇಡ, ಮತ್ತೆ ನಮ್ಮ ಅತ್ತೆ ಮಾವಂಗೂ ಮುಟ್ಟಿಸ್ಬೇಡ, ಇದು ಸರಿ ಇರಲ್ಲ ನೋಡು ಅಂತ ಹೇಳ್ಬಿಟ್ಟು ಶ್ರುತಿ ಅವ್ರ ಅಮ್ಮನಿಗೇನೆ ವಾರ್ನಿಂಗ್ ಕೊಟ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ.
ಆಗ ಮನೋಜ ಮತ್ತು ಇದಲ್ಲ ರವಿ ಮತ್ತು ಶ್ರುತಿ ಇಬ್ಬರು, ಸೂರ್ಯ ಅವರೇ ನೀವು ಚಾಕು ಎತ್ತಿದ್ದು ಕೂಡ ತಪ್ಪು, ನೀವು ಸಾರಿ ಕೇಳಿ, ಮನೋಜ್ ಅವರೇ ನೀವು ಮಾಡಿದ್ದು ಕೂಡ ತಪ್ಪು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನಾನು ಕೇಳಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಸೂರ್ಯನ ಮೀನಾ ಒಂದು ಕಡೆ ಕರ್ಕೊಂಡು ಹೋಗ್ತಾಳೆ. ಆಗ ರೋಹಿಣಿ ಅವರು ರೂಮಿಗೆ ಕರ್ಕೊಂಡು ಹೋಗಿ ಮಾತಾಡ್ತಾರೆ. ಇಬ್ಬರನ್ನೂ ಒಪ್ಪಿಸ್ಬಿಟ್ಟು ಸಾರಿ ಕೇಳೋ ಥರ ಮಾಡ್ತಾರೆ. ಸಾರಿ ಕೇಳಿ ಎಲ್ಲ ನಿಧಾನವಾಗಿ ಇಟ್ಬಿಡುತ್ತೆ. ಆಗ ಬೆಳಗ್ಗೆ ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಾ ಇರ್ತಾರೆ. ಆಗ ಶ್ರುತಿ ಬಂದುಬಿಟ್ಟು ನನಗೂ ಒಂದು ಲೋಟ ಕಾಫಿ ಸಿಗುತ್ತಾ ಅಂತೇಳಿ ಆಗ ಸೂರ್ಯನ ಆಲ್ರೆಡಿ ಕೇಳಿರ್ತಾನೆ. ಆಯಿತು ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಗೇಮ್ ಆಡ್ತಾ ನಗ್ತಾ ಇರ್ತಾಳೆ. ಅಲ್ಲಿಗೆ ರೋಹಿಣಿ ಬಂದು, ಏನು ಶ್ರುತಿ ಅವರೇ ನಗ್ತಾ ಇದ್ದೀರಾ ಅಂತ. ಏನಿಲ್ಲ, ಇದು ಒಂಥರ ಗೇಮ್ ಇದು, ಆದರೆ 4 ಜನ ಆಡ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆದರೆ ಇದು ಆಲ್ರೆಡಿ ಮನೆಯಲ್ಲೇ ತುಂಬ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಮೀನನ್ ಕೋಪ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ.